ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಅಸಹಾಯನಾದ ದುರ್ಯೋಧನನು ತನ್ನ ಗದೆಯನ್ನು ಕೈಗೆತ್ತಿಕೊಂಡು ಮಡುವನ್ನು ಪ್ರವೇಶಿಸಲು ಹೊರಟುದು. ಸಂಜಯನನ್ನು ಕೊಲ್ಲಲು ಪ್ರಯತ್ನಿಸಿದ ಸಾತ್ಯಕಿಯನ್ನು ವ್ಯಾಸನು ತಡೆದುದು. ದುರ್ಯೋಧನನು ಸಂಜಯನ ಮೂಲಕವಾಗಿ ತನ್ನ ತಂದೆಗೆ ಸಂದೇಶವನ್ನು ಕಳುಹಿಸಿ ಮಡುವಿನಲ್ಲಿಳಿದು ಜಲಸ್ತಂಭನ ಮಾಡಿದುದು. ಅಶ್ವತ್ಥಾಮಾದಿಗಳು ದುಃಖದಿಂದ ಶಿಬಿರಕ್ಕೆ ಹಿಂತಿರುಗಿದುದು. ಯುಯುತ್ಸುವು ರಾಜಪತ್ನಿಯರನ್ನು ಪಟ್ಟಣಕ್ಕೆ ಕರೆದುಕೊಂಡು ಹೋದುದು ಎಂಬ ಇಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಓ ಸಂಜಯ, ಸೈನ್ಯವೆಲ್ಲ ಹತವಾಗಿ ನಮ್ಮ ಶಿಬಿರವು ಜನಶೂನ್ಯವಾಯಿತಷ್ಟೇ. ಆಗ ಪಾಂಡವ ಸೈನ್ಯದಲ್ಲಿ ಉಳಿದಿದ್ದವರು ಯಾರು? ಗರ್ವಿಯು ಸಹಾಯ ಶೂನ್ಯನೂ ಆದ ನನ್ನ ಮಗನು ತನ್ನ ಸರ್ವನಾಶವನ್ನು ನೋಡಿದ ಮೇಲೆ ಮಾಡಿದುದೇನು? ಅದನ್ನು ನನಗೆ ತಿಳಿಸು ಎಂದನು. ಅದಕ್ಕೆ ಆ ಸಂಜಯನು, ಓ ರಾಜ, ಯುದ್ಧದಲ್ಲಿ ದೃಷ್ಟದ್ಯುಮ್ನನು ಯಾವ ಪಾಂಡವ ಸೇನೆಗೆ ಸೇನಾಪತಿಯಾಗಿದ್ದನೋ ಆ ಸೈನ್ಯದಲ್ಲಿ ಕೊನೆಗೆ ಎರಡು ಸಾವಿರ ರಥಗಳು, ಏಳುನೂರು ಆನೆಗಳು, ಐದು ಸಾವಿರ ಕುದುರೆಗಳು, ಹತ್ತು ಸಾವಿರ ಕಾಲಾಳುಗಳು ಉಳಿದಿದ್ದವು. ಇತ್ತಲಾಗಿ ಏಕಾಕಿಯಾಗಿ ಉಳಿದುಕೊಂಡ ನಿನ್ನ ಮಗನು ತನಗೆ ಸಹಾಯಕರಾರನ್ನು ಕಾಣದೆ ತನ್ನ ಸೈನ್ಯವೆಲ್ಲ ನಷ್ಟವಾದುದನ್ನು, ಶತ್ರುಗಳು ಗರ್ಜಿಸುವುದನ್ನು ಕಂಡನು. ಅವನಿಗೆ ಬುದ್ಧಿಯು ತಬ್ಬಿಬ್ಬಾಯಿತು. ತನಗೆ ವಾಹನವಾಗಿದ್ದ ಕುದುರೆಯು ಸಾಯಲು ಅದರಿಂದಿಳಿದು ಭಯದಿಂದ ಓಡಿದನು. ಹನ್ನೊಂದು ಅಕ್ಷೌಹಿಣಿ ಸೈನ್ಯಗಳಿಗೆ ನಾಥನೆನಿಸಿ ಮಹಾಪರಾಕ್ರಮಶಾಲಿಯಾದ ನಿನ್ನ ಮಗನು ಗದಾಯುಧವನ್ನು ಹೊತ್ತುಕೊಂಡು ಬರೀ ಕಾಲುನಡೆಯಿಂದಲೇ ಒಂದು ಮಡುವನ್ನು ಕುರಿತು ಹೊರಟನು. ಹೀಗೆ ಅವನು ಒಂಟಿಯಾಗಿ ನಡೆಯುತ್ತಿದ್ದಾಗ ಧಾರ್ಮಿಕನು ಬುದ್ಧಿವಂತನೂ ಆದ ವಿದುರನು ತನಗೆ ಹೇಳಿದ ಹಿತವಾದಗಳೆಲ್ಲ ಅವನ ನೆನಪಿಗೆ ಬಂದವು. ಆಗ ಅವನು ತನ್ನಲ್ಲಿ ತಾನು, ಆಹಾ, ಮಹಾಪ್ರಾಜ್ಞನಾದ ವಿದುರನು ಇದನ್ನೆಲ್ಲ ಹಿಂದೆಯೇ ಹೇಳಿದ್ದನು. ಆಗ ನಮಗೂ ಎಲ್ಲ ಕ್ಷತ್ರಿಯರಿಗೂ ಸಂಭವಿಸಿರುವ ಈಗ ನಮಗೂ ಎಲ್ಲ ಕ್ಷತ್ರಿಯರಿಗೂ ಸಂಭವಿಸಿರುವ ಈ ಮಹಾವ್ಯಸನವನ್ನು ಅವನು ಮೊದಲೇ ಚೆನ್ನಾಗಿ ತಿಳಿದಿದ್ದನು ಎಂದು ಪಶ್ಚಾತ್ತಾಪ ಪಡುತ್ತಾ ಮುಂದೆ ಸಾಗಿದನು. ಹೀಗೆ ಮಹಾ ಸಂಕಟದಿಂದ ನಿನ್ನ ಮಗನು ಹನ್ನೊಂದು ಅಕ್ಷೌಹಿಣಿ ಸೈನ್ಯಕ್ಕೂ ನಾಥನಾಗಿದ್ದ ತನಗೆ ಈ ಅವಸ್ಥೆಯುಂಟಾಯಿತೆಂಬ ವ್ಯಸನದಿಂದ ಮಡುವಿನಲ್ಲಿ ಪ್ರವೇಶಿಸಿಬಿಟ್ಟನು. ರಾಜ, ದೈವ ಬಲಕ್ಕೆ ಮೇಲೆ ಬಲವುಂಟೆ? ಇತ್ತಲಾಗಿ ದೃಷ್ಟದ್ಯುಮ್ನನೇ ಮೊದಲಾದ ಪಾಂಡವರು ಅಧಿಕ ಆಗಲೂ ಅಧಿಕ ಕೋಪದಿಂದ ನಿನ್ನ ಸೈನ್ಯವನ್ನು ಕುರಿತು ವೇಗದಿಂದ ಎದುರಿಸಿ ಹೋದರು. ಶಕ್ತಿಗಳನ್ನು, ರಿಷ್ಟಿಗಳನ್ನು, ಈಟಿಗಳನ್ನು ಹಿಡಿದು ಗರ್ಜಿಸುತ್ತಿರುವ ಆ ನಿನ್ನ ಸೈನ್ಯಗಳ ಆರ್ಭಟವನ್ನೆಲ್ಲ ಅರ್ಜುನನು ತನ್ನ ಒಂದೇ ಗಾಂಡೀವ ಧನುಸ್ಸಿನಿಂದ ವಿಫಲ ಮಾಡಿದನು.
ಬಂಧು ಮಿತ್ರ ಮಂತ್ರಿ ಪರಿಜನರೊಡಗೂಡಿದ ಆ ಸೈನ್ಯಗಳನ್ನೆಲ್ಲ ಅವನು ತೀಕ್ಷ್ಣ ಬಾಣಗಳಿಂದ ಕೊಂದು ಶ್ವೇತ ಶ್ವೇತಾಶ್ವಗಳುಳ್ಳ ರಥದಲ್ಲಿ ತಾನೇ ತಾನಾಗಿ ಬೆಳಗುತ್ತಿದ್ದನು. ರಥ ಗಜ ತುರಗ ಪದಾತಿ ಸೈನ್ಯಗಳೊಡನೆ ಶಕುನಿಯು ಕೊಲ್ಲಲ್ಪಡಲು ನಿಮ್ಮ ಸೈನ್ಯವು ವೃಕ್ಷ ಶೂನ್ಯವಾದ ಕಾಡಿನಂತಾಯಿತು. ದುರ್ಯೋಧನನ ಲಕ್ಷೋಪಲಕ್ಷ ಸೈನ್ಯದಲ್ಲಿ ವೀರನಾದ ದ್ರೋಣಪುತ್ರನು, ಕೃತವರ್ಮನು, ಕೃಪನು, ರಾಜನಾದ ನಿನ್ನ ಮಗನು ಇವರು ಹೊರತು ಬೇರೆ ಯಾವ ಮಹಾರಥನು ಬದುಕಿದ ಹಾಗೆ ಕಾಣಲಿಲ್ಲ. ರಾಜ, ಇಷ್ಟರಲ್ಲಿ ದೃಷ್ಟದ್ಯುಮ್ನನು ನನ್ನನ್ನು ನೋಡಿ ನಗುತ್ತಾ ಸಾತ್ಯಕಿಯನ್ನು ಕುರಿತು, ಇವನನ್ನು ಹಿಡಿದು ತಂದಿಟ್ಟುಕೊಂಡು ನಮಗಾಗುವುದೇನು? ಇವನನ್ನು ಜೀವಸಹಿತವಾಗಿರಿಸುವುದರಿಂದ ಪ್ರಯೋಜನವೇನಿದೆ ಎಂದನು. ಅಂದರೆ ಸಂಜಯನು ಆಗ ಸಾತ್ಯಕಿಯ ಬ ಬಂಧನದಲ್ಲಿದ್ದನು. ದೃಷ್ಟದ್ಯುಮ್ನನು ಈ ಮಾತನ್ನು ಹೇಳಿದುದೇ ಸಾಕೆಂದು ಸಾತ್ಯಕಿಯು ಹರಿತವಾದ ಕತ್ತಿಯನ್ನೆತ್ತಿ ನನ್ನನ್ನು ಕೊಲ್ಲಲು ಯತ್ನಿಸುವಷ್ಟರಲ್ಲಿ ಮಹಾಪ್ರಾಜ್ಞನಾದ ವ್ಯಾಸನು ಆತನ ಸಮೀಪಕ್ಕೆ ಬಂದು, ಸಾತ್ಯಕಿ, ಈ ಸಂಜಯನನ್ನು ಕೊಲ್ಲದೆ ಬಿಟ್ಟು ಬಿಡು, ಹೇಗೂ ಇವನನ್ನು ಕೊಲ್ಲಬಾರದು ಎಂದನು. ಅದರ ಮೇಲೆ ಸಾತ್ಯಕಿಯು ವ್ಯಾಸನಿಗೆ ಕೈಮುಗಿದು ನನ್ನನ್ನು ಬಿಟ್ಟು ಬಿಟ್ಟು ಸಂಜಯ ಕ್ಷೇಮದಿಂದ ಹಿಂತಿರುಗು ಎಂದನು. ಒಡನೆ ನಾನು ಯುದ್ಧ ಕವಚವನ್ನು ಬಿಚ್ಚಿ ಶಸ್ತ್ರ ಪರಿತ್ಯಾಗ ಮಾಡಿ ರಕ್ತದಿಂದ ತೊಯ್ದ ಮೈಯೊಡನೆ ಸಾಯಂಕಾಲದಲ್ಲಿ ಪಟ್ಟಣವನ್ನು ಕುರಿತು ಹೊರಟೆನು. ದಾರಿಯಲ್ಲಿ ಬರುತ್ತಿರುವಾಗ ದುರ್ಯೋಧನನು ಏಕಾಕಿಯಾಗಿ ನನ್ನೆದಿರಾಗಿ ನನ್ನೆದಿರಿಗೆ ಬರುತ್ತಿದ್ದುದನ್ನು ಕಂಡೆನು. ಅವನಾದರೂ ಆಗಲೇ ಪಟ್ಟಣದಿಂದ ಒಂದು ಕ್ರೋಶ ದೂರಕ್ಕೆ ಬಂದಿದ್ದನು. ಅವನ ಮೈಯೆಲ್ಲ ಗಾಯಗಳಿಂದ ತುಂಬಿದ್ದಿತು. ಗದೆಯನ್ನು ಕೈಯಲ್ಲಿ ಹಿಡಿದಿರುವನು. ಅನಾಥನಂತೆ ಸಹಾಯಕರಾರೂ ಇಲ್ಲದೆ ಏಕಾಕಿಯಾಗಿ ಬರುತ್ತಿರುವನು. ಅವನ ಕಣ್ಣುಗಳಲ್ಲಿ ನೀರು ತುಂಬಿ ತುಳುಕುತ್ತಿದ್ದುದರಿಂದ ಅವನಿಗೆ ನನ್ನನ್ನು ನೋಡಲೂ ಕೂಡ ಸಾಧ್ಯವಾಗಲಿಲ್ಲ. ಕೊನೆಗೆ ಅವನು ಪಕ್ಕಕ್ಕೆ ತಿರುಗಿ ದೀನ ಸ್ಥಿತಿಯಲ್ಲಿದ್ದ ನನ್ನನ್ನು ನೋಡಿದನು. ಏಕಾಕಿಯಾಗಿ ನಿಂತು ದುಃಖಿಸುತ್ತಿರುವ ದುರ್ಯೋಧನನನ್ನು ಕಂಡು ನಾನು ಅಧಿಕ ದುಃಖಾಕುಲನಾಗಿ ಮುಹೂರ್ತ ಕಾಲದವರೆಗೆ ಅವನನ್ನು ಮಾತನಾಡಿಸಲಾರದೆ ಹೋದೆನು. ರಾಜ, ನಾನೇನು ಹೇಳಲಿ? ಸಾವಿರಾರು ರತ್ನಗಳಿಂದ ಖಚಿತವಾದ ಕಿರೀಟಗಳನ್ನು ಧರಿಸಿದ ಮೂರ್ಧಾಭಿಷಿಕ್ತರಾದ ಎಷ್ಟೋ ಮಂದಿ ರಾಜರು ಯಾವನ ಅರಮನೆಗೆ ಕಪ್ಪಗಳನ್ನು ತಂದೊಪ್ಪಿಸುತ್ತಿದ್ದರು, ಯಾವನಿಗಾಗಿ ಕರ್ಣನೊಬ್ಬನೇ ಚತುಸ್ಸಮುದ್ರಗಳನ್ನೇ ಮೇರೆಯಾಗಿ ಉಳ್ಳ ರತ್ನ ಸಮೃದ್ಧವಾದ ಸಮಸ್ತ ಭೂಮಿಯಿಂದಲೂ ಕಪ್ಪವನ್ನು ತರಿಸಿಕೊಡುತ್ತಿದ್ದನು, ಯಾವನ ಆಜ್ಞೆಯು ಕರ್ಣನಿಂದ ಶತ್ರುರಾಷ್ಟ್ರಗಳೊಳಗೆಲ್ಲ ನಿರಂಕುಶವಾಗಿ ನಡೆಯುವಂತದಾಗಿದ್ದಿತು, ಕರ್ಣನ ಸಹಾಯದಿಂದ ಯಾವನ ಶಸ್ತ್ರಗಳಿಗೆ ಶ್ರಮವೇನೂ ಇಲ್ಲದಂತಿದ್ದಿತು, ಯಾವನು ಐಶ್ವರ್ಯದಲ್ಲಿ ಕುಬೇರನನ್ನು ಲಕ್ಷ್ಯ ಮಾಡದೆ ಹಸ್ತಿನಾವತಿಯಲ್ಲಿದ್ದುಕೊಂಡು ರಾಜ್ಯವನ್ನು ಕ್ಷೇಮದಿಂದ ಶತ್ರು ಬಾಧೆಯಿಲ್ಲದೆ ಪರಿಪಾಲಿಸುತ್ತಿದ್ದನು, ಯಾವನು ಒಂದು ಗ್ರಹದಿಂದ ಮತ್ತೊಂದು ಗ್ರಹಕ್ಕಾಗಲಿ ದೇವಾಲಯಗಳಿಗಾಗಲಿ ಹೋಗುವಾಗ ಚಿನ್ನದ ಸರಿಗೆಯ ವಸ್ತ್ರದಿಂದ ನಡೆಮಡಿಯು ಹಾಸಲ್ಪಡುತ್ತಿದ್ದಿತು, ಯಾವನು ಬೀದಿಯಲ್ಲಿ ಹೊರಟಾಗ ಶ್ರೀಮಂತರ ಮನೆಗಳೆಲ್ಲ ಸೂರ್ಯಕಿರಣಗಳನ್ನೇ ಮರೆಸುವಂತೆ ವಿಶಾಲವಾದ ಧ್ವಜ ಪತಾಕೆಗಳಿಂದಲೂ ತೋರಣಗಳಿಂದಲೂ ಪ್ರಕಾಶಿಸುತ್ತಿದ್ದವು, ಇಂದ್ರ ಸಮಾನನು ಮಹಾಬಲಶಾಲಿಯೂ ಆದ ಯಾವಾತನು ಐರಾವತಕ್ಕೆ ಸಮಾನವಾದ ಆನೆಯನ್ನೇರಿ ಅಟ್ಟಹಾಸದಿಂದ ಹೊರಡುತ್ತಿದ್ದನು, ಅಂತಹ ದುರ್ಯೋಧನನು ಈಗ ತನ್ನ ಅಂಗಾಂಗಗಳೊಳಗೆಲ್ಲ ಗಾಯಪಟ್ಟು ಬರಿಯ ಕಾಲಿನಿಂದ ನೆಲದ ಮೇಲೆ ನಿಂತಿರುವುದನ್ನು ನೋಡಿ ನನ್ನ ವ್ಯಸನಕ್ಕೆ ಮೇರೆಯಿಲ್ಲದಂತಾಯಿತು. ಲೋಕಪ್ರಭುವೆನಿಸಿದ್ದ ಆ ದುರ್ಯೋಧನನಿಗೂ ಕೂಡ ಅಂತಹ ವಿಪತ್ತು ಸಂಭವಿಸಿದ ಮೇಲೆ ಇದೆಲ್ಲವೂ ವಿಧಿವಿಲಾಸವಲ್ಲವೇ? ಆಗ ನಾನು ಆ ದುರ್ಯೋಧನನಿಗೆ ಸಾತ್ಯಕಿಯು ನನ್ನನ್ನು ಹಿಡಿದುದನ್ನು, ವ್ಯಾಸನ ಕೃಪೆಯಿಂದ ನಾನು ಪ್ರಾಣಸಹಿತನಾಗಿ ಬಿಡುಗಡೆ ಹೊಂದಿದುದನ್ನು ತಿಳಿಸಿದೆನು. ಆತನು ಒಂದು ಮುಹೂರ್ತ ಕಾಲದವರೆಗೆ ಭ್ರಾಂತನಾಗಿ ಆಲೋಚಿಸುತ್ತಿದ್ದು, ಆಮೇಲೆ ಬುದ್ಧಿಯನ್ನು ಬುದ್ಧಿಯಲ್ಲಿ ತಿಳಿವನ್ನು ಹೊಂದಿ ತನ್ನ ಸಹೋದರರ ವಿಷಯವಾಗಿಯೂ ಸೈನ್ಯದ ವಿಷಯವಾಗಿಯೂ ಮುಂದೆ ನಡೆದ ವೃತ್ತಾಂತಗಳನ್ನೆಲ್ಲ ನನ್ನನ್ನು ಕೇಳಿದನು. ಅವೆಲ್ಲವನ್ನು ಪ್ರತ್ಯಕ್ಷವಾಗಿ ನೋಡಿದ್ದ ನಾನು ಸಹೋದರರೆಲ್ಲರೂ ಕೊಲ್ಲಲ್ಪಟ್ಟುದನ್ನು, ಸೈನ್ಯವೆಲ್ಲವೂ ನಷ್ಟವಾದುದನ್ನು ಆ ದುರ್ಯೋಧನನಿಗೆ ತಿಳಿಸುತ್ತಾ, ರಾಜ, ನಾವು ಯುದ್ಧಕ್ಕೆ ಹೊರಟ ಸಮಯದಲ್ಲಿಯೇ ವ್ಯಾಸಮುನಿಯು ನನ್ನನ್ನು ಕರೆದು ನಿನ್ನ ಕಡೆಯವರಲ್ಲಿ ಮೂರು ಮಂದಿ ರಥಿಕರು ಮಾತ್ರ ಉಳಿದಿರುವರು ಎಂದು ಹೇಳಿದ್ದರು. ಅದರಂತೆಯೇ ಆಯಿತು ಎಂದೆನು. ಆಗ ನಿನ್ನ ಮಗನು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಅಡಿಗಡಿಗೆ ಧ್ಯಾನಪರನಾಗಿ ನನ್ನನ್ನು ನೋಡಿ ಕೊನೆಗೆ ನನ್ನ ಕೈಯನ್ನು ಹಿಡಿದುಕೊಂಡು ಹೀಗೆಂದನು: ಓ ಸಂಜಯ, ಈಗಿನ ಯುದ್ಧದಲ್ಲಿ ನಿನ್ನ ಹೊರತು ಬೇರೊಬ್ಬರೂ ಜೀವಸಹಿತವಾಗಿ ಉಳಿಯಲಿಲ್ಲ. ನಿನ್ನ ಹೊರತು ಬೇರೊಬ್ಬರೂ ನನ್ನ ಕಣ್ಣಿಗೂ ಬೀಳಲಿಲ್ಲ. ಪಾಂಡವರಾದರೂ ತಮ್ಮ ಎಲ್ಲ ಪರಿವಾರಗಳೊಡನೆ ಮೆರೆಯುತ್ತಿರುವರು. ಈಗ ನನಗೆ ಬೇರೆ ಉಪಾಯವಿಲ್ಲ. ಜ್ಞಾನ ಚಕ್ಷಸ್ಸುಳ್ಳ ನನ್ನ ತಂದೆಯೊಡನೆ ನೀನು ನಿನ್ನ ಮಗನು ನಿನ್ನ ಮಗನಾದ ದುರ್ಯೋಧನನು ಮಡುವಿನಲ್ಲಿ ಪ್ರವೇಶಿಸಿದನೆಂದು ತಿಳಿಸಿಬಿಡು. ಪಾಂಡವರಿಂದ ರಾಜ್ಯವು ಆಕ್ರಮಿಸಲ್ಪಟ್ಟ ಮೇಲೆ ಬಂಧು ಪಿತ್ ಮಿತ್ರ ಪುತ್ರ ಸಹೋದರರನ್ನೆಲ್ಲ ಕಳೆದುಕೊಂಡು ನನ್ನಂತೆ ಯಾವನು ತಾನೇ ಪ್ರಾಣಸಹಿತನಾಗಿ ಇರಬಲ್ಲನು? ಇಂದಿಗೆ ನಾನು ಮಹಾಯುದ್ಧದಿಂದ ಬಿಡುಗಡೆ ಹೊಂದಿದೆನೆಂದು, ನಾನು ಗಾಯದಿಂದ ಬಹಳವಾಗಿ ನೊಂದಿರುವೆನೆಂದು, ಯಾರಿಗೂ ತಿಳಿಯದಂತೆ ಜಲಪೂರ್ಣವಾದ ಮಡುವಿನಲ್ಲಿ ಪ್ರಾಣ ಸಹಿತನಾಗಿ ತಲೆಮರೆಸಿಕೊಂಡು ತಲೆಮರೆಸಿಕೊಂಡಿರುವೆನೆಂದು ನನ್ನ ತಂದೆಗೆ ತಿಳಿಸು ಎಂದನು. ಓ ರಾಜ, ಹೀಗೆ ಹೇಳಿ ಒಡನೆಯೇ ದುರ್ಯೋಧನನು ಮಡುವಿನಲ್ಲಿ ಪ್ರವೇಶಿಸಿಬಿಟ್ಟನು. ಅಲ್ಲಿ ಆತನು ತನ್ನ ಮಾಯಾ ಶಕ್ತಿಯಿಂದ ಆ ಮಡುವಿನ ಜಲವನ್ನು ಸ್ತಂಭನ ಮಾಡಿರುವನು. ಅತ್ತಲಾಗಿ ಆತನು ಮಡುವಿಗೆ ಪ್ರವೇಶಿಸಿದೊಡನೆ ಒಂಟಿಯಾಗಿ ಬರುತ್ತಿದ್ದ ನಾನು ಅದೇ ದಾರಿಯಲ್ಲಿ ನನಗಿದಿರಾಗಿ ಬಹಳವಾಗಿ ವಾಹ ಬಳಲಿದ ವಾಹನಗಳೊಡನೆ ಒಂದಾಗಿ ಬರುತ್ತಿದ್ದ ರಥಿಕ ಶ್ರೇಷ್ಠರಾದ ಕೃಪಾ, ಕೃತವರ್ಮ, ಅಶ್ವತ್ಥಾಮರು ಮೂವರನ್ನು ಕಂಡೆನು. ಅವರೆಲ್ಲರೂ ನನ್ನನ್ನು ನೋಡಿದೊಡನೆ ತಮ್ಮ ಕುದುರೆಗಳನ್ನು ಓಡಿಸಿಕೊಂಡು ನನ್ನನ್ನು ಸಮೀಪಿಸಿ, ಸಂಜಯ, ಭಾಗ್ಯ ವಿಶೇಷದಿಂದ ನೀನು ಬದುಕಿರುವೆಯಾ? ರಾಜನಾದ ದುರ್ಯೋಧನನು ಜೀವಸಹಿತನಾಗಿರುವನೇ ಎಂದು ಕೇಳಿದರು. ಆಗ ನಾನು ರಾಜನು ಕ್ಷೇಮದಿಂದಿರುವನು ಎಂದು ಹೇಳಿ ದುರ್ಯೋಧನನು ನನ್ನೊಡನೆ ಹೇಳಿದುದೆಲ್ಲವನ್ನು ಅವರಿಗೂ ತಿಳಿಸಿದನು. ನನ್ನ ಮಾತನ್ನು ಕೇಳಿದೊಡನೆ ಅಶ್ವತ್ಥಾಮನು ಆ ಹೃದದ ಕಡೆಗೆ ಕಣ್ಣಿಟ್ಟು ನೋಡುತ್ತಾ ದೀನ ಸ್ವರದಿಂದ, ಆಹಾ, ಈ ಕೃತ್ಯವು ನಿಂದೆಗೆ ಗುರಿಯಾದುದಲ್ಲವೇ? ನಾವು ಜೀವಸಹಿತರಾಗಿರುವುದು ದುರ್ಯೋಧನ ರಾಜನಿಗೆ ತಿಳಿಯದೇನು? ನಾವು ಆ ದುರ್ಯೋಧನನಿಗೆ ಸಹಾಯಕರಾಗಿ ಶತ್ರುಗಳನ್ನು ಎದುರಿಸಿ ಯುದ್ಧ ಮಾಡಲು ಸಮರ್ಥರಲ್ಲವೇ ಎಂದು ವಿಲಪಿಸಿದನು. ರಥಿಕ ಶ್ರೇಷ್ಠರಾದ ಆ ಮಹಾರಥರು ಮೂವರು ಸ್ವಲ್ಪ ಹೊತ್ತು ರೋಧಿಸುತ್ತಿದ್ದು, ಆಮೇಲೆ ಯುದ್ಧರಂಗದಲ್ಲಿ ಕೂಗುತ್ತಿದ್ದ ಪಾಂಡವರನ್ನು ಕಂಡು ವೇಗದಿಂದ ಅಲ್ಲಿಗೆ ಓಡಿದರು. ಕೌರವರ ಕಡೆಯಲ್ಲಿ ಹತಶೇಷರಾಗಿ ಹತಶೇಷರಾಗಿದ್ದ ಆ ಮೂವರು ಕೃಪನ ರಥದ ಮೇಲೆ ನನ್ನನ್ನು ಏರಿಸಿಕೊಂಡು ಸೇನಾ ನಿವೇಶ ಸ್ಥಳಕ್ಕೆ ಬಂದರು. ಸೂರ್ಯನು ಅಸ್ತಮಿಸುವ ಕಾಲಕ್ಕೆ ಅಲ್ಲಿದ್ದ ಸೇನಾ ಸಮೂಹಗಳೆಲ್ಲ ಬಿಡಾರದಲ್ಲಿ ಬಂದು ಕಲೆತವು. ನಿನ್ನ ಪುತ್ರರ ನಾಶವನ್ನು ಕಂಡು ಎಲ್ಲರೂ ಶೋಕಗೊಂಡರು. ಆಮೇಲೆ ವೃದ್ಧ ಕಂಚುಕಿಗಳು ಬಿಡಾರದಲ್ಲಿದ್ದ ರಾಜಪತ್ನಿಯರನ್ನು ಕರೆದುಕೊಂಡು ಪಟ್ಟಣಕ್ಕೆ ಹೊರಟು ಹೋದರು. ಆ ಪಟ್ಟಣದಲ್ಲಿ ಕೌರವರ ಸಾವನ್ನು ಕೇಳಿ ಅಲ್ಲಲ್ಲಿ ನಾನಾ ಕಡೆಗಳಿಂದ ಸ್ತ್ರೀಯರ ರೋದನ ಧ್ವನಿಗಳು ಹೊರಟವು. ಆ ಸ್ತ್ರೀಯರೆಲ್ಲ ತಮ್ಮ ಪತಿಗಳ ಮತ್ತು ಬಂಧುಗಳ ಮರಣವನ್ನು ಕೇಳಿ ಕುರರ ಪಕ್ಷಿಗಳಂತೆ ದೀನ ಧ್ವನಿಯಿಂದ ಪ್ರಲಾಪಿಸುತ್ತಾ ತಮ್ಮ ರೋದನ ಧ್ವನಿಯಿಂದ ಭೂಮಿಯೆಲ್ಲ ಪ್ರತಿಧ್ವನಿ ಕೊಡುವಂತೆ ಕೂಗಿಡುತ್ತಿದ್ದರು. ಕೆಲವರು ಬೆರಳುಗಳಿಂದಲೂ ಕೈಗಳಿಂದಲೂ ತಲೆಗಳನ್ನು ಚಚ್ಚಿಕೊಳ್ಳುವರು. ಅಲ್ಲಲ್ಲಿ ಕೆಲವರು ತಲೆ ಕೂದಲುಗಳನ್ನು ಕೆದರಿಕೊಂಡು ಹಾ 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 ಎಂದು ಮೊರೆಯಿಟ್ಟು ಕೂಗುತ್ತಾ ಎದೆಯನ್ನು ಬಡಿದುಕೊಳ್ಳುವರು. ಕೆಲವರು ಒಳಗೊಳಗೆ ದುಃಖದಿಂದ ಕುದಿಯುತ್ತಿದ್ದರು. ಆಗ ದುರ್ಯೋಧನನ ಮಂತ್ರಿಗಳೆಲ್ಲರೂ ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಾ ಗದ್ಗದ ಸ್ವರದಿಂದ ರಾಜಪತ್ನಿಯರನ್ನು ಸಮಾಧಾನಗೊಳಿಸಿ ಸಂಗಡ ಕರೆದುಕೊಂಡು ಪಟ್ಟಣಕ್ಕೆ ಬರುತ್ತಿದ್ದರು. ಅವರೊಡನೆ ಕೈಯಲ್ಲಿ ದಂಡವನ್ನು ಹಿಡಿದು ಬಾಗಿಲು ಕಾಯುತ್ತಿದ್ದ ದ್ವಾರಪಾಲಕರು, ಅಂತಃಪುರಾಧ್ಯಕ್ಷರು ಉತ್ತಮವಾದ ಹೊದಿಕೆಗಳಿಂದ ಕೂಡಿದ ಹಾಸಿಗೆಗಳನ್ನು ಹೊತ್ತುಕೊಂಡು ನಗರಕ್ಕೆ ಬರುತ್ತಿದ್ದರು. ಹಿಂದೆ ಯಾವಾಗಲೂ ಸೂರ್ಯನ ಕಣ್ಣಿಗೂ ಕಾಣದಿದ್ದ ಆ ರಾಜಸ್ತ್ರೀಯರೆಲ್ಲ ಪಟ್ಟಣಕ್ಕೆ ಬರುತ್ತಿರುವಾಗ ಸಾಧಾರಣ ಜನರು ಕೂಡ ನೋಡುವಂತಾಯಿತು. ಪತಿ ಪುತ್ರ ಬಾಂಧವರನ್ನೆಲ್ಲ ಕಳೆದುಕೊಂಡ ಅನೇಕ ಸ್ತ್ರೀಯರು ನಗರಕ್ಕೆ ಬಂದು ಸೇರುತ್ತಿದ್ದರು. ಆಬಾಲ ಗೋಪಾಲಕರು ಭೀಮನ ಭಯದಲ್ಲಿ ಭಯದಿಂದ ನಿಂತಲ್ಲಿ ನಿಲ್ಲದೆ ವೇಗದಿಂದ ನಗರವನ್ನು ಕುರಿತು ಓಡುತ್ತಿದ್ದರು. ರಣರಂಗವನ್ನು ಬಿಟ್ಟು ಬಂದ ಮೇಲೆಯೂ ಅವರಿಗೆ ಪಾಂಡವರ ಬೆಜ್ಜರವೂ ಬಿಡಲಿಲ್ಲ. ಒಬ್ಬರ ಮುಖವನ್ನೊಬ್ಬರು ನೋಡುತ್ತಾ ಅವರೆಲ್ಲರೂ ಗುಂಪಾಗಿ ಭಯದಿಂದ ಓಡುತ್ತಿರುವಾಗ ದುಃಖಾವೇಶದಿಂದ ಬುದ್ಧಿ ಭ್ರಮೆಗೊಂಡಂತಿದ್ದ ಯುಯುತ್ಸುವು ಕಾಲೋಚಿತವೇನೆಂದು ತನ್ನಲ್ಲಿ ತಾನು ಹೀಗೆಂದು ಚಿಂತಿಸುವನು.
ಆಹಾ, ಭಯಂಕರ ಪರಾಕ್ರಮವುಳ್ಳ ಪಾಂಡವರು ಹನ್ನೊಂದು ಅಕ್ಷೌಹಿಣಿ ಸೈನ್ಯಗಳಿಗೂ ನಾಥನಾದ ದುರ್ಯೋಧನನನ್ನೇ ಜಯಿಸಿಬಿಟ್ಟರು. ಆತನ ಸಹೋದರರೆಲ್ಲ ಸತ್ತರು. ಭೀಷ್ಮ ದ್ರೋಣರೊಡನೆ ಎಲ್ಲ ಕೌರವ ವೀರರು ಹತರಾದರು. ನಾನೊಬ್ಬನು ಮಾತ್ರ ಏನೋ ಅದೃಷ್ಟವಶದಿಂದ ಈ ಮಹಾವಿಪತ್ತನ್ನು ತಪ್ಪಿಸಿಕೊಂಡು ಬಂದಿರುವೆನು. ಎಲ್ಲ ಸೈನ್ಯವು ಶಿಬಿರವನ್ನು ಬಿಟ್ಟು ನಾಲ್ಕು ಕಡೆಗಳಲ್ಲಿಯೂ ಚದರಿ ಓಡಿತು. ಈಗಲೂ ನಮ್ಮವರನೇಕರು ಅನಾಥರಾಗಿ ವೀರ್ಯ ಒಡಗಿ ದುಃಖ ಭಯಗಳಿಂದ ಕಲಗಿದ ಕಣ್ಣುಗಳೊಡನೆ ಬೆದರಿದ ಜಿಂಕೆಗಳಂತೆ ದಿಕ್ಕು ವಿದಿಕ್ಕುಗಳನ್ನು ನೋಡುತ್ತಾ ಅಲ್ಲಲ್ಲಿ ಓಡುತ್ತಿರುವರು. ಸತ್ತುಳಿದ ದುರ್ಯೋಧನನ ಮಂತ್ರಿಗಳಲ್ಲಿ ಕೆಲವರು ರಾಜಪತ್ನಿಯರನ್ನು ಕರೆದುಕೊಂಡು ನಗರವನ್ನು ಪ್ರವೇಶಿಸಿದರು. ಆದುದರಿಂದ ಈಗ ನಾನು ಆ ಧರ್ಮರಾಜನನ್ನು ಕೃಷ್ಣನನ್ನು ಪ್ರಾರ್ಥಿಸಿಕೊಂಡು ಅವರ ಅನುಮತಿಯನ್ನು ಪಡೆದು ಆಮೇಲೆ ಪುರಪ್ರವೇಶ ಮಾಡುವುದೇ ಉಚಿತವೆಂದು ತೋರುವುದು ಎಂದು ನಿಶ್ಚಯಿಸಿ ಅವನು ಅಲ್ಲಿಂದ ಬಂದು ಈ ವಿಷಯವನ್ನು ಅವರಿಬ್ಬರಿಗೂ ತಿಳಿಸಿದನು. ಕರುಣಾಳುವಾದ ಯುಧಿಷ್ಠಿರನು ಆತನ ವಿಷಯದಲ್ಲಿ ಪ್ರೀತಿಯಿಟ್ಟು ಅವನನ್ನು ಆಲಿಂಗನ ಮಾಡಿಕೊಂಡು ನಗರಕ್ಕೆ ಹೋಗುವಂತೆ ಆತನಿಗೆ ತಾನೇ ಅನುಮತಿ ಕೊಟ್ಟನು. ಆಮೇಲೆ ಯುಯುತ್ಸುವು ರಥದ ಮೇಲೇರಿ ಕುದುರೆಗಳನ್ನು ವೇಗದಿಂದ ಓಡಿಸುತ್ತಾ ರಾಜಪತ್ನಿಯರನ್ನೆಲ್ಲ ತನ್ನೊಡನೆ ನಗರಕ್ಕೆ ಕರೆದುಕೊಂಡು ಹೋದನು. ಅವರೆಲ್ಲರೂ ಕಣ್ಣೀರು ಬಿಟ್ಟು ಗದ್ಗದ ಸ್ವರದಿಂದ ಕೂಗಿಡುತ್ತಾ ಸೂರ್ಯಾಸ್ತಮಯದಲ್ಲಿ ಹಸ್ತಿನಾಪುರವನ್ನು ಪ್ರವೇಶಿಸಿದರು. ಅಲ್ಲಿನ ಅರಮನೆಯಲ್ಲಿ ಧೃತರಾಷ್ಟ್ರ ಮಹಾರಾಜನಿಗೆ ಸ್ವಲ್ಪ ದೂರವಾಗಿ ನಿಂತು ಶೋಕದಿಂದ ಕಣ್ಣೀರು ಸುರಿಸುತ್ತಾ ಪ್ರಜ್ಞೆ ತಪ್ಪಿದಂತಿದ್ದ ವಿದುರನನ್ನು ಕಂಡರು. ಧೈರ್ಯ ಸ್ವಭಾವವುಳ್ಳ ವಿದುರನು ತನ್ನ ಮುಂದೆ ನಮಸ್ಕರಿಸುತ್ತಾ ನಿಂತಿರುವ ಯುಯುತ್ಸುವನ್ನು ಕುರಿತು, ವತ್ಸ, ಕೌರವರಿಗೆಲ್ಲ ಕ್ಷಯಕಾರಿಯಾದ ಆ ಯುದ್ಧದಲ್ಲಿ ನೀನೊಬ್ಬನಾದರೂ ಭಾಗ್ಯ ವಿಶೇಷದಿಂದ ಜೀವಸಹಿತನಾಗಿ ಉಳಿದಿರುವೆಯಾ? ದುರ್ಯೋಧನನೊಡನೆ ಸೇರದೆ ನೀನು ಮಾತ್ರ ಇಲ್ಲಿಗೇಕೆ ಬಂದೆ? ಕಾರಣವನ್ನು ಸವಿಸ್ತಾರವಾಗಿ ತಿಳಿಸು ಎಂದನು. ಆಗ ಯುಯುತ್ಸುವು, ಆರ್ಯ, ಆ ಯುದ್ಧದಲ್ಲಿ ಮಿತ್ ಪುತ್ರ ಮಿತ್ರ ಬಾಂಧವರೊಡನೆ ಶಕುನಿಯು ಕೊಲ್ಲಲ್ಪಟ್ಟ ಮೇಲೆ ಅತ್ಯಲ್ಪ ಪರಿವಾರವುಳ್ಳ ದುರ್ಯೋಧನ ರಾಜನು ತನ್ನ ಕುದುರೆಯನ್ನು ಬಿಟ್ಟೆಳೆದು ಭಯದಿಂದ ಪೂರ್ವಾಭಿಮುಖವಾಗಿ ಓಡಿದನು. ರಾಜನು ಓಡಿ ಹೋದೊಡನೆ ಮಿಕ್ಕವರೆಲ್ಲರೂ ಭಯದಿಂದ ವ್ಯಾಕುಲಗೊಂಡು ನಗರವನ್ನು ಕುರಿತು ಹೊರಟರು. ಆಮೇಲೆ ಅಧಿಕಾರಿಗಳು ರಾಜಪತ್ನಿಯರನ್ನು ಅವರ ಆತನ ಸಹೋದರನ ಪತ್ನಿಯರನ್ನು ವಾಹನಗಳ ಮೇಲೇರಿಸಿಕೊಂಡು ಭಯದಿಂದ ಓಡಿದರು. ಆಮೇಲೆ ನಾನು ಲೋಕಾಪವಾದವನ್ನು ತಪ್ಪಿಸಿಕೊಳ್ಳುವ ಉದ್ದೇಶದಿಂದ ಶ್ರೀಕೃಷ್ಣನ ಮತ್ತು ಧರ್ಮರಾಜನ ಅನುಮತಿಯನ್ನು ಪಡೆದೇ ಈ ಹಸ್ತಿನಾಪುರವನ್ನು ಪ್ರವೇಶಿಸಿದೆನು ಎಂದನು. ಧರ್ಮಜ್ಞನು ಅಪಾರ ಬುದ್ಧಿಯುಳ್ಳವನು ಆದ ವಿದುರನು ಯುಯುತ್ಸುವಿನ ಮಾತನ್ನು ಕೇಳಿ ಅದೇ ಈಗ ಸಮಯೋಚಿತವಾದುದು ಎಂದೆಣಿಸಿ ಆತನನ್ನು ಸ್ತುತಿಸುತ್ತಾ, ಕ್ಷತ್ರಿಯ ವಿನಾಶಕರವಾದ ಈ ಯುದ್ಧದಲ್ಲಿ ಕಾಲಾನುಸಾರವಾಗಿ ನಡೆದು ವಾಸ್ತವವನ್ನು ತಿಳಿಸಿದ ನಿನ್ನ ದಯಾಗುಣದಿಂದ ಕುಲಧರ್ಮವು ರಕ್ಷಿಸಲ್ಪಟ್ಟಂತಾಯಿತು. ವೀರ ಕ್ಷಯಕರವಾದ ಆ ಯುದ್ಧದಲ್ಲಿ ಭಾಗ್ಯವಶದಿಂದ ಬದುಕಿ ಬಂದ ನಿನ್ನನ್ನು ಪ್ರಜೆಗಳು ಸೂರ್ಯನನ್ನು ಹೇಗೋ ಹಾಗೆ ನಾವೆಲ್ಲರೂ ನೋಡಿ ಸಂತೋಷಿಸುವಂತಾಯಿತು. ವತ್ಸ, ದುರಾಶೆಯಿಂದಲೂ ದುರ್ವಿಧಿಯಿಂದಲೂ ಬುದ್ಧಿಗೆಟ್ಟು ಕಾಲ ಮಹಿಮೆಯನ್ನರಿಯದೆ ನಾನು ಹಲವು ವಿಧಗಳಲ್ಲಿ ಪ್ರಾರ್ಥಿಸಿ ಕೇಳಿದರೂ ಅದಕ್ಕೆ ಕಿವಿಗೊಡದೆ ಅನ್ಯಾಯಕ್ಕೆ ಬಿದ್ದ ಅಂಧನೋ ದೂರದೃಷ್ಟಿಯಿಲ್ಲದವನೋ ಆದ ಆ ಧೃತರಾಷ್ಟ್ರನಿಗೆ ಎಲ್ಲ ವಿಧಗಳಲ್ಲಿಯೂ ನೀನೊಬ್ಬನು ಮಾತ್ರ ಈಗ ಊರುಗೋಲಿನಂತೆ ಉಳಿದಿರುವೆ. ಈ ದಿನಗಳಲ್ಲಿ ನೀನು ಇಲ್ಲಿಯೇ ವಿಶ್ರಾಂತಿ ಹೊಂದಿದ್ದು ನಾಳೆ ಯುಧಿಷ್ಠಿರನ ಬಳಿಗೆ ಹೋಗು ಎಂದನು. ವಿದುರನು ಕಣ್ಣುಗಳಲ್ಲಿ ನೀರು ತುಂಬಿಸಿಕೊಂಡು ಹೀಗೆಂದು ಹೇಳಿ ಅವನ ಅನುಮತಿಯನ್ನು ಪಡೆದು ತಾನು ರಾಜನ ಅರಮನೆಯನ್ನು ಪ್ರವೇಶಿಸಿದನು. ಪಟ್ಟಣವು ರೋದನ ಧ್ವನಿಯಿಂದ ತುಂಬಿತ್ತು. ಸಂತೋಷವೆಂಬುದು ಎಲ್ಲಿಯೂ ಅಣುಮಾತ್ರವೂ ಇರಲಿಲ್ಲ. ಎಲ್ಲವೂ ಕಾಂತಿಗೊಂದಿದ್ದಿತು. ಉದ್ಯಾನಗಳೆಲ್ಲವೂ ಹಾಳು ಬಿದ್ದಂತೆ ಕಾಣಿಸಿದವು. ಮೊದಲೇ ಚಿಂತಾಕುಲನಾಗಿದ್ದ ವಿದುರನಿಗೆ ಈ ಸ್ಥಿತಿಯನ್ನು ನೋಡಿ ವ್ಯಸನವು ಮತ್ತಷ್ಟು ಹೆಚ್ಚಿತು. ಧರ್ಮಜ್ಞನಾದ ವಿದುರನು ಮಹಾವ್ಯಸನದಿಂದ ನಗರವನ್ನು ಪ್ರವೇಶಿಸಿ ನಿಟ್ಟುಸಿರು ಬಿಡುತ್ತಿದ್ದನು. ಯುಯುತ್ಸುವು ಆ ದಿನ ರಾತ್ರಿ ಮನೆಯಲ್ಲಿಯೇ ನಿಂತು ಬಿಟ್ಟನು. ಮಹಾವ್ಯಸನಕ್ಕೊಳಗಾದ ಯುಯುತ್ಸುವು ಸ್ತುತಿ ಪಾಠಕರಿಂದ ಸ್ತುತಿಸಲ್ಪಡುತ್ತಿದ್ದರೂ ಭರತ ವಂಶದ ನಾಶವನ್ನು ನೆನೆಸಿ ಮನಸ್ಸಿನಲ್ಲಿ ಸಂತೋಷವಿಲ್ಲದೆ ಆ ರಾತ್ರಿಯೆಲ್ಲ ಕೊರಗುತ್ತಿದ್ದನು. ಇದು ಇಪ್ಪತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿವೆ. ನಮಸ್ಕಾರ.